ಸೆಪ್ಟೆಂಬರ್ 3ನೇ ತಾರೀಕು ಮಾನ್ಯ ಸಿದ್ದರಾಮಯ್ಯನವರು ಈ ಪಕ್ಷಕ್ಕೆ ಬರ್ತಾರೆ. ಅದುವರೆಗೂ ಅವರು ಕಾಂಗ್ರೆಸ್ ವಿರೋಧಿ. ಅಂಥವರಿಗೆ 6 ವರ್ಷದಲ್ಲಿ ನೀವು ಮುಖ್ಯಮಂತ್ರಿ ಮಾಡ್ತೀರಿ, ಆದರೆ ದಲಿತರಿಗೆ ಯಾಕೆ ಮಾಡೋದಿಲ್ಲ ನೀವು? ನನ್ನಲ್ಲಿ ಕಪ್ಪು ಚುಕ್ಕೆ ತೋರಿಸ್ರಿ ನೋಡೋಣ ಅಂತ. ಕಾಗೆಯಲ್ಲಿ ಕಪ್ಪು ಚುಕ್ಕೆ ತೋರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸಿದ್ದರಾಮಯ್ಯ ಅರ್ಥ ಮಾಡ್ಕೊಳ್ಳ. 23 ಲಕ್ಷ ಇದ್ದಿದ್ದು 62 ಕೋಟಿ 6 ತಿಂಗಳಲ್ಲಿ ಆಗತ್ತಾ? ಮುಖ್ಯಮಂತ್ರಿಗಳು ಮಾತಾಡೋ ಮಾತಾ ಇದು. ಸಿದ್ದರಾಮಯ್ಯ ಒಬ್ಬ ಶನಿ. ನೋಡಿ, ಕಾಂಗ್ರೆಸ್ನಿಂದ ಮೊದಲಿಂದಲೂ ಕೂಡ ಅದು ಪದ್ಧತಿ ಇದೆ, ಅದು ಕೊಟ್ಕೊಂಡು ಬರ್ತಿದ್ದಾರೆ. ಯಾಕಂತಂದ್ರೆ ವೋಟ್ ಬ್ಯಾಂಕ್ ಯಾರ್ದು? ದಲಿತರದು. 5 ಪೂರ್ತಿ ವೋಟ್ ಪೂರ್ತಿ ಅವ್ರು ಹಾಕುವಾಗ ಕೊಡಬೇಕು, ಅದು ಬೇರೆ. ನೀವು ಮಂತ್ರಿಗಿರಿ ಕೊಡೋದು ಬೇರೆ, ಮುಖ್ಯಮಂತ್ರಿಗಿರಿ ಕೊಡೋದು ಬೇರೆ. ಒಂದು ಮುಖ್ಯಮಂತ್ರಿ ಕೊಡ್ಲಿಕ್ಕೆ ನಿಮ್ಗೆ ಆಯ್ತಾ? ದೊಡ್ಡ ಹೋರಾಟ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಬೇರೆ ಪಕ್ಷಗಳಲ್ಲಿ ಹೋರಾಟ ನಡೆಯಲ್ಲ. ಯಾಕೆ? Dalits are not vote bank of other parties. ಕಾಂಗ್ರೆಸ್ಗೆ ಅವ್ರ ವೋಟ್ ಬ್ಯಾಂಕು. ಅವರನ್ನು ನೀವು ಬಳಕೆ ಮಾಡಿದ ಮೇಲೆ ನೀವು ಅವ್ರಿಗೆ ಸರಿಯಾದ ಸ್ಥಾನಮಾನ ಕೊಡಬೇಕು. ನೀವು ಮಂತ್ರಿಗಿರಿ ಕೊಟ್ಟಿದ್ದೀರಿ ಬಿಡಿ, ಅದರಿಂದ ನೀವು ಏನು ಸಾಧ್ಯ. ಆ ಮಂತ್ರಿ ಆದವನು ಎಲ್ಲ ಜನಾಂಗದ ಕಷ್ಟ ನೋಡ್ಲಿಕ್ಕೆ ಆಗೋದಿಲ್ಲ. ಅವನ ಇತಿಮಿತಿಯಲ್ಲಿ ಅವನ ಡಿಪಾರ್ಟ್ಮೆಂಟಲ್ಲಿ ಬರುವಂಥ ಏನಾದರೂ ಒಂದು ಸಹಾಯ ಮಾಡ್ಬೋದು ಅಷ್ಟೇ. ಮುಖ್ಯಮಂತ್ರಿ ಆದವರು ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥವ್ರು. ಅಲ್ಲಿ ಆ ಜಾಗದಲ್ಲಿ ಬಂದಾಗ ಸಮುದಾಯಕ್ಕೆ ಏನು ಮಾಡ್ಬೋದು, ಬೇರೆ ಯಾರಿಗೂ ಏನು ಮಾಡ್ಬೋದು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಹೇಗೆ ಕೊಡ್ಬೋದು ಅನ್ನೋದನ್ನು ಅವರು ತೀರ್ಮಾನ ಮಾಡ್ತಾರೆ. 60-70 ವರ್ಷಗಳಿಂದ ದಲಿತರಿಗೆ ಮುಖ್ಯಮಂತ್ರಿ ಕೊಟ್ಟಿಲ್ಲ, ನಮ್ಮ ಪಾಲಿದೆ, ನಮಗೆ ಕೊಡಲೇಬೇಕು ಅಂತೇಳಿ. ಇಂದಿನಿಂದ N Rachaiah, T N Narasimhamurthy, K H Ranganath, Basavalingappa, ಅಲ್ಲಿಂದ ಹಿಡಿದು ಅವರೆಲ್ಲ ತೀರ್ಕೊಂಡು ಹೋಗಿದ್ದಾರೆ. ಅಲ್ಲಿಂದ ಹಿಡಿದು ಇವತ್ತಿನ ಪರಮೇಶ್ವರರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆವರೆಗೂ ಇಷ್ಟು ಜನರಿಗೂ ಅವಕಾಶ ಇತ್ತು. ನೀವು ಯೋಗ್ಯ ಸ್ಥಾನವನ್ನ ಯೋಗ್ಯರಿದ್ದಾಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ನಾಳೆ ದಿವಸ ಒಂದು ತೀರ್ಮಾನ ದಲಿತರಿಗೆ ಕೊಡಬಹುದು ಅಂತ ಬಂದಾಗ ಆ ಸ್ಥಾನವನ್ನ ಅಲಂಕರಿಸ್ತಕ್ಕಂಥ ಶಕ್ತಿ ಆತ್ಮಲ್ಲಿ ಇಲ್ಲದೆ ಇದ್ರೂ ಕೂಡ ಜನರಿಗೆ ಪ್ರಯೋಜನ ಆಗಲ್ಲ. ಇಂಥವರೆಲ್ಲ ಇದ್ದಾಗ ನೀವು ಕೊಡ್ಲಿಲ್ಲ. ಅದೇ ಇಷ್ಟು ಹೋರಾಟ ನಡೀತಾ ಇದ್ರು ನೀವು ಕೊಡ್ತಾ ಇಲ್ಲ. 2006 ಸೆಪ್ಟೆಂಬರ್ 3ನೇ ತಾರೀಕು ಮಾನ್ಯ ಸಿದ್ದರಾಮಯ್ಯನವರು ಈ ಪಕ್ಷಕ್ಕೆ ಬರ್ತಾರೆ. ಅದುವರೆಗೂ ಅವರು ಕಾಂಗ್ರೆಸ್ ವಿರೋಧಿ. ಕಾಂಗ್ರೆಸ್ಗೆ ಯಾವ್ಯಾವ ರೀತಿ ಅವರು ಹೇಳಿದ್ದಾರೆ ಅದು ರೆಕಾರ್ಡ್ಗೆ ಹೋದ್ರೆ ಗೊತ್ತಾಗತ್ತೆ. ಅದರಲ್ಲೂ ನಿಮ್ಮ ಪತ್ರಿಕೆ ಬಹಳ ಹಳೆ ಪತ್ರಿಕೆ, ಅವೆಲ್ಲವನ್ನೂ ನಿಮ್ಮಲ್ಲಿ ನೋಟ್ ಆಗಿರ್ತದೆ, ಅದು ಬೇರೆ ವಿಷಯ. ಅಂಥವ್ರಿಗೆ 6 ವರ್ಷದಲ್ಲಿ ನೀವು ಮುಖ್ಯಮಂತ್ರಿ ಮಾಡ್ತೀರಿ, ಆದರೆ ದಲಿತರಿಗೆ ಯಾಕೆ ಮಾಡೋದಿಲ್ಲ ನೀವು? ಅಂದಮೇಲೆ ದಲಿತರು ಹಾಗೇ ಇರಬೇಕು, ಅವ್ರು ವೋಟ್ ಬ್ಯಾಂಕ್ ಆಗೇ ಇರಬೇಕು, ಅವರು ಉದ್ಧಾರ ಆಗಬಾರ್ದು ಅನ್ನೋದು ನಿಮ್ಮ ತೀರ್ಮಾನ, ಪಕ್ಷದ ತೀರ್ಮಾನ ಇದು. ಹೀಗಾಗಿ ನನಗೆ ಇರ್ತಕ್ಕಂಥದ್ದು, ಈ ಕಾಂಗ್ರೆಸ್ ಪಾರ್ಟಿ ದಲಿತರ ಪರ ಅಂತ ಹೇಳ್ಕೊಂಡೇ ದಲಿತರಿಗೆ ಅನ್ಯಾಯ ಮಾಡ್ತದೆ. ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತಂದ್ರೆ ಸಂವಿಧಾನ ರಕ್ಷಣೆ ಮಾಡೋರು ನೀವೇನು ಮಾಡಿದ್ದು? ಸಂವಿಧಾನ ದಲಿತರದಲ್ಲ, ಸರ್ವರದ್ದು. ನೀವು ಸರ್ವರಿಗೂ ಆಗಿ ಸಂವಿಧಾನ ಇದೆ, ಅದರ ಬಗ್ಗೆ ನೋಡಬೇಕು. ನೀವು ಸಂವಿಧಾನ ರಕ್ಷಣೆ ಮಾಡ್ತೀರಿ ಅಂತೇಳಿ ಚುನಾವಣೆಗೆ ಮುಂಚೆ 2 ತಿಂಗಳ ಮುಂಚೆ ನೀವೊಂದು ರಥಯಾತ್ರೆಗಳು ಮಾಡಿದ್ರು, ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ ಕಳಿಸಿದ್ರಿ. ಅದು ಅವರು ಓಡಾಡಿದ್ದು ಎಲ್ಲಿ? ಕಾಲೋನಿಗಳಲ್ಲಿ ಮಾತ್ರ. ಯಾಕೆ ಬೇರೆ ಸದಾಶಿವನಗರದಲ್ಲಿ ಓಡಾಡಿದೀಯಾ? ಅದೇ ಅಲ್ಸೂರು ಸ್ಲಮ್ಮಲ್ಲಿ ದಲಿತರ ಕೇರಿಗಳಲ್ಲಿ ಓಡಾಡ್ತು ಅದು. ಅದು ಯಾಕೆ ಮಲ್ಲೇಶ್ವರಂ ಅಲ್ಲಿ ಓಡಾಡ್ಲಿಲ್ಲ? ಅದ್ಯಾಕೆ ಜಯನಗರದಲ್ಲಿ ಓಡಾಡ್ಲಿಲ್ಲ? ಅದ್ಯಾಕೆ ಸದಾಶಿವನಗರದಲ್ಲಿ ಯಾಕಂದ್ರೆ ಅಲ್ಲೆಲ್ಲ ಎಲಿವೇಟೆಡ್ ದೊಡ್ಡ ದೊಡ್ಡ ಜನ ಇರೋರು, ಅವ್ರಿಗೆ ಸಂವಿಧಾನ ಇಲ್ವಾ? ನಿಮ್ದೇನಂತಂದ್ರೆ ಎಲ್ಲಿ ನಮ್ಮ ವೋಟರ್ ಇದ್ದಾರೆ ಅದನ್ನು ಭದ್ರ ಮಾಡುವಂಥದ್ದು ಸಂವಿಧಾನನ ನಿಮಗೆ? ಈ ತಂತ್ರಗಾರಿಕೆ ಇದೆಯಲ್ಲ, ಕಾಂಗ್ರೆಸ್ನ ತಂತ್ರಗಾರಿಕೆ, ಇದನ್ನು ಯಾರೇ ಆದರೂ ನಾನು ಕೂಡ ಸೇರಿ ವಿರೋಧಿಸ್ತೇನೆ. ದೊಡ್ಡ ದೊಡ್ಡ ಜನ ಈಗ ಅರ್ಥ ಆದರೆ ಅವ್ರು ಯಾರಿಗೂ ಹೇಳಕ್ ಹೋಗಲ್ಲ. ಈ ಸಣ್ಣ ಜನರಿಗೆ ಅರ್ಥ ಆದ್ರೇನು, ಅರ್ಥ ಆಗದಿದ್ರೇನು, ಅವ್ರ ಪಾಪ ಬಡವರು, ನೀವೇನೋ ಒಂದು ಸಿಗ್ತದೆ, ಏನೋ ಕೊಡ್ತಾರೆ ಒಂದು ಅಂತಂದು ಅದಕ್ಕಾಗಿ ಗಂಟು ಬಿದ್ದಿರ್ತಾರೆ ಅವರಷ್ಟೇ. ಅದರಿಂದಾಗಿ ಇದರ ಬಗ್ಗೆ ಬಹಳ ಚರ್ಚೆಗಳು ಆಗಬೇಕು, ತಿದ್ಕೊಳ್ಬೇಕು. ನಾನು ನೋಡ್ತಾ ಇದ್ದೇನೆ, ಅನೇಕ ದಲಿತ ಸಂಘಟನೆಗಳಿವೆ. ಈ ದಲಿತ ಸಂಘಟನೆಗಳಿಗೆ ಒಂದು ದೊಡ್ಡ ಶಕ್ತಿ ಇತ್ತು 70ರ ದಶಕದಲ್ಲಿ. ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಸಾರಿ ದಲಿತರೇನಾದರೂ ಬೀದಿಗಿಳಿದ್ರೆ ಅಲ್ಲೋಲ ಕಲ್ಲೋಲವಾಗ್ತಿತ್ತು. ದಲಿತರಿಗೂ ಅಷ್ಟೇ ಬೆಲೆ ಕೊಡ್ತಿದ್ರು ಆಡಳಿತ ಮಾಡೋರು. ಆ ಕಾಲದ ಸಂಘಟನೆಗಳು ಬೇರೆ. ಈ ಕಾಲ ಏನಾಗಿದೆ ಅಂತಂದ್ರೆ ದಲಿತ ಸಂಘಟನೆಗಳು ಒಂದಿದ್ದಿದ್ದು ದಲಿತ ಸಂಘಟನೆ A, B, C, D ಆಗಿ Z ಆಗೋಗಿದೆ. ಈಗ ಶಕ್ತಿ ಕಳ್ಕೊಂಡ್ಬಿಟ್ಟಿದೆ. ಆದರೂ ಕೆಲವರಿದ್ದಾರೆ. ನಾನು ಎಲ್ಲರೂ ಕೆಟ್ಟವರು, ಎಲ್ಲರೂ ಸರಿ ಇಲ್ಲ ಅಂತಲ್ಲ. ಆ ಒಂದು ಸಾಂದರ್ಭಿಕವಾಗಿ ಹೋರಾಟ ಮಾಡ್ತಕ್ಕಂಥವ್ರು ವಿಷಯ ಇಟ್ಟು ಇದ್ದಾರೆ. ಆದ್ರೆ ಕೆಲವರು ಏನಾಗಿದ್ದಾರೆ ಅಂದ್ರೆ, ಕೆಲವರೆಲ್ಲ ಪ್ಯಾಕೇಜ್ ಆಗ್ಬಿಟ್ಟಿದೆ. ಇವತ್ತು ಯಾರು ಆಡಳಿತ ಮಾಡ್ತಿದ್ದಾರೋ ಅವರ ಜೊತೆಯಲ್ಲಿ ಪ್ಯಾಕೇಜ್ಗೆ ಇದಾಗಿದೆ. ಈ ಚುನಾವಣೆಗೆ ಮುಂಚೆ ದಲಿತ ಸಂಘಟನೆಗಳೆಲ್ಲವೂ ಸೇರಿ ಕಾಂಗ್ರೆಸ್ಗೆ ಸರಿ ನಾವು ಸಪೋರ್ಟ್ ಮಾಡಬೇಕು ಅಂತ ಮಾಡಿದ್ರು. ಅವರು ಸ್ವತಂತ್ರರು, ಯಾವ ಪಕ್ಷಕ್ಕೆ ಬೇಕಾದರೂ ಅವರು ಸಪೋರ್ಟ್ ಮಾಡ್ಬೋದು, ತಪ್ಪಿಲ್ಲ. ಆದರೆ ಬಿಜೆಪಿಯನ್ನು ನೀವು ಯಾಕೆ ವಿರೋಧ ಮಾಡ್ತೀರಿ? ನಾನು ಒಂದು 140 ಸಂಘಟನೆಗಳ ಮುಖಂಡರುಗಳನ್ನ ಭೇಟಿಯಾಗಿದ್ದೀನಿ. ಬಿಜೆಪಿಯನ್ನು ನೀವು ಯಾಕೆ ವಿರೋಧ ಮಾಡ್ತೀರಿ?
ಕಾಂಗ್ರೆಸ್ಸನ್ನು ಯಾಕೆ ವಿರೋಧ ಮಾಡಲ್ಲ ಅಂತ ಕೇಳಿದೆ. ಕೇಳಿದಾಗ ಅವ್ರು ಹೇಳಿದ್ದು ಒಂದೇ, ನಾವು ಯಾಕೆ ವಿರೋಧ ಮಾಡ್ತೀವಿ ಅಂತ ನಮಗೂ ಗೊತ್ತಿಲ್ಲ, ಎಲ್ಲರೂ BJPಯನ್ನು ವಿರೋಧ ಮಾಡಬೇಕು ಅಂತಾರೆ, ಅದಕ್ಕೆ ಮಾಡ್ತೀವಿ ಅಂತ. ಕಾಂಗ್ರೆಸ್ಸು ಹೇಳಿ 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 ಅವರ ಕಿವಿಗಳನ್ನು ತುಂಬಿಸ್ಬಿಟ್ಟಿದೆ. ಅದರಿಂದಾಗಿ ಇನ್ನೂ ಆ ಗುಂಗಿನಿಂದ ಅವರು ಹೊರಗಡೆ ಬಂದಿಲ್ಲ. ಈಗ ಕೆಲವು ಸಂಘಟನೆಗಳು ಚಾಮರಾಜನಗರದಲ್ಲಿ 25,000 ಕೋಟಿ ನೀವು ಯಾಕೆ ಡೈವರ್ಟ್ ಮಾಡಿದ್ರಿ, 187 ಕೋಟಿ ನೀವು ವಾಲ್ಮೀಕಿ ಹಗರಣ ಮಾಡಿ ಅದನ್ನು ನೀವು ನೇರವಾಗಿ ಆ ಖಾತೆಗಳಿಗೆ ಹಾಕಿ ನೀವು ತಗೊಂಡಿದ್ದೀರಿ, ಇದೆಲ್ಲ ತಪ್ಪಲ್ವೇ ಅಂತೇಳಿ ಅಲ್ಲಿ ಹೋರಾಟ ನಡೀತಾ ಇದೆ. ಫೋಟೋಗಳು ಮಾತ್ರ ಕೆಲವು ಲೀಡರ್ಗಳದ್ದು ಅಲ್ಲಿದೆ, ಅವರೆಲ್ಲ ಸಿದ್ದರಾಮಯ್ಯನವರ ಸಭೆಯಲ್ಲಿ ಕುಳಿತಿದ್ದಾರೆ. ಅರ್ಥ ಏನಿದ್ರದ್ದು? ಯಾರು ಆ ಬಡ ಜನರಿಗೆ ಬುದ್ಧಿ ಹೇಳಬೇಕು, ಯಾರ ಪರವಾಗಿ ನೀವು ಹೋರಾಟ ಮಾಡಬೇಕು, ಯಾರ ವಿರುದ್ಧ ಹೋರಾಟ ಮಾಡಬೇಕು, ಅದನ್ನ ನೀವು ವಿರೋಧ ಮಾಡಬೇಕಾದವರ ಪರವಾಗಿ ನಿಂತು ಆ ಜನರಿಗೆ ನೀವು ವಂಚನೆ ಮಾಡ್ತಿದ್ದೀರಿ. ಕೆಲವು ಸಂಘಟನೆಗಳು ಮಾತ್ರ, ಅದು ಇಂಥವರೇ ನಮ್ಮಲ್ಲಿ ಜಾಸ್ತಿ ಆಗಿರೋದ್ರಿಂದ ನಮ್ಮ ಜನರು ಬೇಗ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕುರ್ಚಿ ಯಾವತ್ತೂ ಅಳ್ಳಾಡೋದಿಲ್ಲ, ಅದರಲ್ಲಿ ಕುಳಿತಿರೋನ್ ಮಾತ್ರ ಅಳ್ಳಾಡ್ಲಿಕ್ಕೆ ಸಾಧ್ಯ. ಯಾಕೆ ಅಂದ್ರೆ ತಪ್ಪು ಕುರ್ಚಿ ಮಾಡೋದಿಲ್ಲ, ವ್ಯಕ್ತಿ ಮಾಡ್ತಾನೆ. ಇವತ್ತು ವ್ಯಕ್ತಿನೇ ಮಾಡಿರೋದು, ಕಪ್ಪು ಚುಕ್ಕೆನೇ ಇಲ್ಲ. ನನಗೀಗ BJP ಕಪ್ಪು ಚುಕ್ಕೆ ಹಚ್ಚಲಿಕ್ಕೆ ಮಾಡಿದಾರಂತೆ. ನಾನು ಹೇಳ್ತೇನೆ, ಈ ಹಗರಣಗಳು ಹೊರಗಡೆ ಬಂದ ಮೇಲೆ ಕಪ್ಪು ಚುಕ್ಕೆ ಅಲ್ಲ, ನೀವು ಕಾಗೆ ಅಂತ ಆಗ್ಬಿಟ್ಟಿದ್ದೀರಿ. ಕಾಗೆ ಹಾರುವಾಗ ನೀವು ನೋಡಿ, ಕಪ್ಪು ಚುಕ್ಕೆ ಕಾಗೆಯಲ್ಲಿ ಕಾಣುತ್ತಾ? ಈಗ ಅವ್ರು ಕೇಳ್ತಿರೋದು ನನ್ನಲ್ಲಿ ಕಪ್ಪು ಚುಕ್ಕೆ ತೋರಿಸ್ರಿ ನೋಡೋಣ ಅಂತ. ಕಾಗೆಯಲ್ಲಿ ಕಪ್ಪು ಚುಕ್ಕೆ ತೋರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸಿದ್ದರಾಮಯ್ಯ ಅರ್ಥ ಮಾಡ್ಕೊಳ್ಬೇಕು. ನಾನು ಅದನ್ನು ಕೇಳ್ಪಟ್ಟಿದ್ದೇನೆ, ಬಟ್ ನಾನು ಆ ರೀತಿ ಅವ್ರ ಮೇಲೆ ಅಕ್ಯೂಸ್ ಮಾಡಲ್ಲ. ಯಾಕೆಂದರೆ ಪಬ್ಲಿಕಲ್ಲಿ ಅವ್ರು ಕಂಡುಕೊಂಡಿಲ್ಲ. ನಾನು ಇವತ್ತೂ ಹೇಳೋದಿದು, ಆ ಯಮ್ಮನ ಹೆಸರಿನಲ್ಲಿ ಎಲ್ಲವೂ ಇವರೇ ಮಾಡಿದ್ದಾರೆ ಅಂತ ನಾನು ಹೇಳೋದು
ನೀವು ಏನಂತ ಕೇಳ್ಪಟ್ಟಿದ್ದೀರಾ ಸರ್?
ಅಲ್ಲ. ಅವರು ಈಗಲೂ ಕೂಡ ಕೆಲವು ವಿಷಯಗಳಲ್ಲಿ, ಟ್ರಾನ್ಸ್ಫರ್ಗಳಲ್ಲಿ, ಬೇರೆ ಬೇರೆ ವಿಚಾರಗಳಲ್ಲಿ ಬೇಕಾದವರನ್ನು ಅವರೇ ಹೇಳಿ ಮಾಡಿಸ್ತಾರೆ ಅಂತಿದೆ, ನಮ್ಮ ಗಮನಕ್ಕೂ ಇದೆ.
ಹೇಳ್ತಾರೆ.
ಅದು ಮಾತ್ರ ಅಲ್ಲ, ಇತ್ತೀಚೆಗೆ ಈಗ MLC ಆಗಿದ್ದಾರೆ ಅವ್ರ ಮಗ, ಟೋಟಲಿ ಎಲ್ಲ ವ್ಯವಹಾರ ಮಾಡ್ತಿರೋದು ಅವರೇ. ಅವ್ರ ಜೊತೆಯಲ್ಲಿ ಸುರೇಶ್ ಇಬ್ಬರು ಸೇರ್ಕೊಂಡು ಎಲ್ಲ ಮಾಡ್ತಿದ್ದಾರೆ ಅಂಥೇಳಿ. ಏನಂತಂದರೆ ಸಿದ್ದರಾಮಯ್ಯನವರು ಭಾಳ ಬುದ್ಧಿವಂತರಿದ್ದಾರೆ, ಏನೂ ತನ್ನ ಕೈಯಲ್ಲಿ ಮಾಡಲ್ಲ, ಬೇರೆಯವ್ರ ಕೈಯಲ್ಲಿ ಮಾಡಿಸ್ತಾರೆ ಅನ್ನೋದು. ಅದನ್ನು ಈಗ ಅವ್ರು ಮಾಡ್ತಾರೆ ಅಂತ. ಇತ್ತೀಚೆಗೆ ಮೊದಲು ಆ ಮಾತು ಬರ್ತಿರ್ಲಿಲ್ಲ, ಅವರ ಶ್ರೀಮತಿಯವರು ಮೊದಲು ಏನೋ ಕೈ ಹಾಕ್ತಿರ್ಲಿಲ್ಲ, ಇತ್ತೀಚೆಗೆ ಅವರು ಮಾಡ್ತಾರೆ ಅನ್ನೋದು ಬಂದಿದೆ. ಆದರೆ ಈ ಮೂಡ ಹಗರಣದಲ್ಲಿ ಅವರೇ ಹೋಗಿ ಏನು ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ.
ಹೆಸರು ಮಾತ್ರ ಅವ್ರದ್ದು, ಮಾಡಿರೋದು ಎಲ್ಲನೂ ಇವರಿವರೇ ಮಾಡಿರೋದು. ಹೆಸರು ಅವ್ರು ಇವಾಗ ಅದು ಹೆಸರು ಸಹಜವಾಗಿ ಅವ್ರ ಹೆಸರು ಇರೋದ್ರಿಂದ ಪಾರ್ವತಿ ಅಕ್ಕ ಅವರು ಈ ರೀತಿ ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ ಅಷ್ಟೇ. Because in record ಅವ್ರ ಹೆಸರಿದೆ ಅಂತ. ಅಲ್ಲ, ಇಲ್ಲಿ ಕೋತಿ ಯಾರು ಅಂತ ನನ್ಗೆ ಗೊತ್ತಾಗಿಲ್ಲ. ಅಲ್ಲ, ಕೋತಿ ಯಾರು ಅಂತ ನಂಗೆ ಗೊತ್ತಾಗ್ಬೇಕಲ್ಲ. ಅದರಿಂದ ನನಗನ್ಸೋದು ಇದೆಲ್ಲ ಗೊತ್ತಿದ್ದೇನೆ ಅವ್ರು ಮಾಡಿದ್ದಾರೆ. ಸೊ ಹೆಸರು ಅವ್ರದ್ದು, ಬಟ್ ನನ್ನ ಹೆಸರು ಬರಬಾರ್ದು ಅನ್ನೋ ಕಾರಣಕ್ಕೆ ಇವರೇ ಮಾಡಿದ್ದಾರೆ ಅನ್ನೋದು ಅನ್ನೋದು. ನೋಡಿ, ಸಿದ್ದರಾಮಯ್ಯ ಈಗ ಹೇಳ್ತಾರೆ ಬಹಳ ಮಾಸ್ ಲೀಡರ್ ಅಂತ. Because of the weakness of the Congress party is a big leader in Congress party ಅಷ್ಟೇ. ಅಲ್ಲಿರೋ ಲೀಡರ್ಗಳೆಲ್ಲ ಪಾಪ ಸೀನಿಯರ್ಗಳೆಲ್ಲ ದೂರ ಸರಿದೋದ್ರು. ಅದಕ್ಕೆ ಭಾಳ ಚೆನ್ನಾಗಿ ಹೇಳಿದ್ದಾರೆ ಜನಾರ್ದನ್ ಪೂಜಾರಿ ಅವರು. ನಾನು ಇನ್ನೊಂದು ಸಾರಿ ಹೇಳ್ಬೇಕಾದ್ರೆ ಒಂದು ಸರಿಯಾದ ಅನ್ಸಲ್ಲ ನನಗೆ, ಆದರೂ ಅವ್ರು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಹೇಳ್ತೇನೆ. ಸಿದ್ದರಾಮಯ್ಯ ಒಬ್ಬ ಶನಿ, ತಾನಲ್ಲ ಈ ಪಕ್ಷವನ್ನು ಮುಗಿಸೇ ಹೋಗ್ತಾನೆ. ನಾವು ಕಟ್ಟಿದ ಹುತ್ತದಲ್ಲಿ ಆ ಸರ್ಪ ಬಂದು ಸೇರ್ಕೊಂಡಿದೆ ಅಂತ ಅವರೇ ಮಾತುಗಳು ಹೇಳಿದ್ದಾರೆ. ಇದಕ್ಕಿಂತ ನನಗೆ ಒಳ್ಳೆ ಭಾಷೆ ನನಗೂ ಗೊತ್ತಿಲ್ಲ, ನಾನು ಏನು ಹೇಳಕ್ ಹೋಗೋದಿಲ್ಲ.
ನೀವು ಒಪ್ತೀರಾ ಸರ್ ಅದನ್ನ?
ಯಾವುದು ಅಲ್ಲ, ಈಗ ಅವ್ರು ಹೇಳಿದ್ದು ಸತ್ಯ ಆಗ್ಬಿಟ್ಟಿದೆ ಅಲ್ಲ.
ಈಗ ಹೇಳಿದ್ದು ಪೂಜಾರಿ ಅವರು. ಅಂದ್ರೆ ನೀವು ಒಪ್ತೀರಾ ಅಂತ?
ಅಲ್ಲ, ಸತ್ಯ ಆಗಿದೆಯಲ್ಲ.
ಸತ್ಯ ಆಗಿ ಅದನ್ನ ಒಪ್ತೀರಾ ಅಂತ?
ಅಲ್ಲಲ್ಲ, ಸತ್ಯ ಅನ್ನೋದನ್ನು ಒಪ್ಪಲೇಬೇಕಲ್ಲ ಯಾರಾದ್ರು. ನೀವು ಸುಳ್ಳನ್ನು ಒಪ್ಪಬೇಡಿ, ಸತ್ಯನ ಒಪ್ಪಬೇಕಲ್ಲ. ಯಾಕೆ ಅಂತಂದ್ರೆ ಪಕ್ಷ ಕಟ್ಟಿದ್ದವ್ರೇನು ಅಲ್ಲ, ಕಟ್ಟಿದವರು ಬೇರೆಯವರು, ಇವರು ಬೇರೆ ಪಾರ್ಟಿಯಲ್ಲಿದ್ದವರು, ಪಕ್ಷದಲ್ಲಿದ್ದವರು. ಏನಾಯ್ತು, ಅಹಿಂದ ಮಾಡಿದ್ರು ಅವರು. ಅಹಿಂದ ಮಾಡಿದಾಗ ಏನಾಯ್ತು ಗೊತ್ತಾ? ಅವರನ್ನ ಪಕ್ಷದಿಂದ ಹೊರಗಡೆ ಬಂದ್ರು ಅವರು, ಜನತಾದಳದಿಂದ. ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದು ಯಾರು? ಅಹಿಂದ ಸಭೆಗಳಿಗೆ ಜನ ಹೋಗ್ರಿ ಅಂತ ಕಳಿಸಿದ್ಯಾರು? ಕಾಂಗ್ರೆಸ್ಸು. ನಾವು ಕೂಡ ಹೋಗಿದ್ವಿ ಅವಾಗ, ನಾನು ಕಾಂಗ್ರೆಸ್ಸಲ್ಲಿದ್ದಾಗ. ನಮ್ಗೆ ಆದೇಶ ಇತ್ತು, ಎಲ್ಲೆಲ್ಲಿ ಸಿದ್ದರಾಮಯ್ಯ ಸಭೆ ಮಾಡ್ತಾರೋ ಎಲ್ಲ ಹೋಗ್ಬೇಕು, ಅವ್ರಿಗೆ ಶಕ್ತಿ ಕೊಡ್ಬೇಕು. ಅವ್ರಿಗೆ ಶಕ್ತಿ ಕೊಟ್ಟು ಆಮೇಲೆ ಪಕ್ಷಕ್ಕೆ ಕರ್ಕೊಂಡ್ರು. ಇಲ್ಲಿರೋರ್ ಶಕ್ತಿ ಕುಗ್ಗಿ ಹೋಯ್ತು. ಅವರೇ ಇವಾಗ ನಾನೇ ಶಕ್ತಿ ಅಂತ, ಕಾಂಗ್ರೆಸ್ ಉಳಿದಿರೋದೇ ನನ್ನಿಂದ ಅಂತ ಅವ್ರು ಹೇಳ್ಕೊಳ್ತಾರೆ. ಈಗ ಕಾಂಗ್ರೆಸ್ ಅಲ್ಲಿ ನನಗಿಂತ ದೊಡ್ಡ ಲೀಡರ್ ಯಾರಿದ್ದಾರೆ ಅಂತ, ಆ ಲೀಡರ್ ಮಾಡಿದ್ದೇ ಕಾಂಗ್ರೆಸ್, ಈಗ ಅನುಭವಿಸೋದು ಕಾಂಗ್ರೆಸ್.
ಬಟ್ ಮೂಡ ತುಂಬಾ.
ಕಾಂಗ್ರೆಸ್ ಪಾಲ್ಗೆ ಸಿದ್ದರಾಮಯ್ಯ ಪ್ಯಾರಾಸೈಟ್ ಆದ ಸರ್? ಕಾಂಗ್ರೆಸ್ ಪಾಲ್ಗೆ ಸಿದ್ದರಾಮಯ್ಯನವರು ಪ್ಯಾರಾಸೈಟ್ ಅಂತ ಸರ್?
ಅವ್ರು ಅನ್ಕೊಂಡಿದ್ದಾರೆ ಈಗ, ಅವ್ರಿಗೂ ಗೊತ್ತಾಗಿದೆ ಈಗ.